ನಮಸ್ತೆ ಫ್ರೆಂಡ್ಸ್, ರಾಧೆ ರಾಧೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತು ನಿಮಗೆ ತೆಗಿತಾ ಇರುವಂತಹ ರೀಡಿಂಗ್ ಬಂದು ಕರೆಂಟ್ ಎನರ್ಜಿ ಅಪ್ಡೇಟ್, ನಿಮ್ಮ ಪರ್ಸನ್ ಯಾವ ಥರ ಫೀಲಿಂಗ್ಸಲ್ಲಿ ಇದ್ದಾರೆ ಅಂತ. ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರದ್ದು ನೇಮನ್ನು ತ್ರೀ ಟೈಮ್ಸ್ ಹೇಳ್ಕೊಳ್ಳಿ. ಅವ್ರ ಜೊತೆ ಕಳೆದಿರುವಂಥ ಮೂಮೆಂಟ್ಸ್ ಏನಿದೆ ಅದನ್ನು ರೀಕಾಲ್ ಮಾಡ್ಕೊಳ್ಳಿ. ಸ್ವೀಟ್ ಮೂಮೆಂಟ್ಸ್ ಆಗಿರಬೇಕು, ಓಕೆ, ರೀಕಾಲ್ ಮಾಡ್ಕೊಳ್ಳಿ. ಮತ್ತು ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ಸ್ ಬೇಕಾಗಿದ್ದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನಲ್ಲಿದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಪೇಯ್ಡ್ ಆಗಿರುತ್ತೆ, ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದರೆ ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ನ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಹಾಗೆ ರೆಮಿಡೀಸ್ ಇರ್ಬೋದು, ನಿಮಗೆ ಯಾವುದೇ ಇಶ್ಯೂಸ್ ಇದ್ದರೆ ರೆಮಿಡೀಸ್ ಏನಾದರೂ ಬೇಕಾದರೆ ಮ್ಯಾಜಿಕಲ್ ಆಯಿಲ್ಸ್ ಇದೆ, ಹರ್ಬ್ಸ್ ಇದೆ, ಸ್ವಿಚ್ ವರ್ಡ್ಸ್ ಇದೆ, ಕ್ರಿಸ್ಟಲ್ಸ್ ಇದೆ. ಕ್ರಿಸ್ಟಲ್ಸಲ್ಲಿ ಬೇಕು ಅಂದರೆ ಕ್ರಿಸ್ಟಲ್ಸ್ ಇದೆ, ಆ್ಯಂಡ್ ಕ್ಯಾಂಡಲ್ಸ್ ಇದೆ, ಸೋ ಮೆನಿ ಇದೆ. ಓಕೆ, ತುಂಬ ಇದೆ. ಯಾವುದ್ರಲ್ಲಿ ನಿಮಗೆ ಸೂಟ್ ಆಗುತ್ತೋ ಅದನ್ನು ನೀವು ತೊಗೋಬೋದು. ಬನ್ನಿ, ನಿಮ್ಮ ಪರ್ಸನ್ ಈಗ ಅಟ್ ಪ್ರೆಸೆಂಟ್ ನಿಮ್ಮ ಬಗ್ಗೆ ಯಾವ ಥರ ಯೋಚನೆ ಮಾಡ್ತಾ ಇದ್ದಾರೆ ಆ್ಯಂಡ್ ಅವ್ರ ಕರೆಂಟ್ ಎನರ್ಜಿ ಯಾವ ಥರ ಇದೆ ಅಂತ ನೋಡೋಣ. ಓಕೆ, ನಿಮ್ಮ ಪರ್ಸನ್ ಯಾವುದೋ ಒಂದು ಏನು ಸಿಚುವೇಶನ್ ಏನಿದೆ ಅಂದರೆ, ಒಂದು ಕೊಲಾಬ್ರೇಷನಲ್ಲಿ ಏನೋ ವರ್ಕ್ ಮಾಡ್ತಾ ಇದ್ದಾರೆ, ಅಥವಾ ಅವ್ರ ವರ್ಕ್ ಪ್ಲೇಸಲ್ಲಿ ಯಾರ ಜೊತೆನೋ ಮಾತಾಡ್ತಾ ಇರುವಂಥದ್ದು, ಗ್ರೂಪ್ ಡಿಸ್ಕಷನ್ ಇರ್ಬೋದು, ಅಥವಾ ಏನು ಅವ್ರದ್ದು ಏನಾದರೂ ಡಿಸಿಷನ್ ಏನಾದರೂ ತೊಗೋಬೇಕು ಅಂತಿದ್ರೆ ಆ ಡಿಸಿಷನ್ ಬಗ್ಗೆ ಮಾತಾಡ್ತಾರೆ. ಫ್ಯಾಮಿಲಿ ಮೆಂಬರ್ಸ್ ಹತ್ರ ಇರ್ಬೋದು, ಅಥವಾ ಅವರ ಒಂದು ಏನು ಗುರುಗಳು ಅಂತ ಏನು ಹೇಳ್ತೀವಿ ಅವ್ರ ಜೊತೆ ಏನಾದರೂ ಡಿಸ್ಕಷನಲ್ಲಿ ಇದ್ದು ಏನಾದರೂ ಡಿಸೈಡ್ ಮಾಡಬೇಕು ಅಂದರೆ ಅದ್ರ ಬಗ್ಗೆ ಮಾತುಕತೆ ಆಗ್ತಾ ಇರ್ಬೋದು. ಓಕೆ, ಆ್ಯಂಡ್ then next ಯಾವುದೋ ಒಂದು ಪಾರ್ಟಿಯಲ್ಲಿರೋ ಅಂತಹ ಒಂದು ಇದರಲ್ಲಿದೆ, ಅಂದರೆ ಸೆಲೆಬ್ರೇಷನ್ ಮೂಮೆಂಟಲ್ಲಿದೆ. ಇಲ್ಲಿ ಒಂದು ಡಿಸ್ಕಷನ್ ಇದೆ, ಇಲ್ಲಿ ಒಂದು ಸೆಲೆಬ್ರೇಷನ್ ಮೂಮೆಂಟ್ ಇದೆ. ಆ್ಯಂಡ್ ಯಾವುದಾದ್ರೂ ಆಗಿರ್ಬೋದು, ಅದು ಎಂಗೇಜ್ಮೆಂಟ್ಸ್ ಇರ್ಬೋದು, ಅಥವಾ ಗೆಟ್ ಟುಗೆದರ್ ಇರ್ಬೋದು, ಟೀ ಪಾರ್ಟಿ ಇರ್ಬೋದು, what ever. Okay, ಒಂದು ಖುಷಿಯಾಗಿ ಕಳೆಯುವಂಥ ಒಂದು ಮೂಮೆಂಟ್ ಏನಿದೆಯೋ ಅದರಲ್ಲಿ ಅವರು ಎಲ್ಲರ ಜೊತೆ ಸೇರಿಕೊಂಡು ಇನ್ವಾಲ್ವ್ಮೆಂಟಲ್ಲಿ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದೆ. ನೋಡೋಣ ಬನ್ನಿ, ನೆಕ್ಸ್ಟ್ ಯಾವ ಥರ ಫೀಲಿಂಗ್ಸ್ ಎಲ್ಲ ಅವ್ರು ಇರ್ತಾರೆ. ಇಲ್ಲಿ ನಿಮ್ಮ ಬಗ್ಗೆ ಅವ್ರು ಏನಾದರೂ ಯೋಚನೆ ಮಾಡ್ತಾ ಇದ್ದಾರಾ ಅಂತಂದರೆ, ಈಗ ಸದ್ಯ ಬಂದಿರುವ ಕಾರ್ಡ್ಸಲ್ಲಿ ಹೇಳೋದಾದರೆ ಖಂಡಿತ ಅವ್ರು ನಿಮ್ಮ ಬಗ್ಗೆ ಯಾವುದೇ ರೀತಿಯಿಂದ ಯೋಚನೆಯನ್ನು ಮಾಡ್ತಾಯಿಲ್ಲ. ಅವರು ಫ್ಯಾಮಿಲಿ ಇದರಲ್ಲಿ ಅವ್ರ ಪಾಡಿಗೆ ಅವರಿದ್ದಾರೆ. ಓಕೆ, ಅವ್ರದ್ದೇ ಸೆಲೆಬ್ರೇಷನಲ್ಲಿ ಅವರಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯ ಒಂದು ಏನು ಯೋಚನೆ ಏನೂ ಇಲ್ಲ, ತುಂಬ ಖುಷಿ ಖುಷಿಯಾಗಿದ್ದಾರೆ. ಆ್ಯಂಡ್ ಅವ್ರಿಗೆ ಒಂದು ಏನು ಮೈಂಡ್ಸೆಟ್ ಯಾವ ಥರ ಇದೆ ಅಂತ ಅಂದರೆ, ನಿಮ್ಮ ವಿಷಯದಲ್ಲಿ ತಗೊಳ್ಕೊಳ್ಳೋದಾದರೆ ತೆಗೆದುಕೊಳ್ಳೋದಾದರೆ ಸಾರಿ, ಇಂಡಿಸೈಸಿವ್ ಆಗಿದ್ದಾರೆ. ಟೂ ಪಾತ್ಸ್ ಇದೆ ಅವ್ರಿಗೆ, ಎರಡು ರೋಡ್ಸಲ್ಲಿ ಅವರಿದ್ದಾರೆ. ಯಾವ ಕಡೆ ರೋಡಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾಯಿಲ್ಲ. ಅವ್ರ ಮನಸ್ಸಲ್ಲಿ ತುಂಬ ಏನು ಹೇಳ್ತೀವಿ ಗೊಂದಲಗಳಿದೆ, ತುಂಬ ಗೊಂದಲಗಳಿದೆ. ಕಣ್ಣು ಕಟ್ಕೊಂಡಿದ್ದಾರೆ ಅವರು. ಯಾವುದೇ ರೀತಿಯ ಡಿಸಿಷನನ್ನು ತಗೊಳ್ಕೊಳ್ಳದೆ ಇರೋದು ಈ ಮೊಮೆಂಟಲ್ಲಿ ಏನಿದೆ ಅವ್ರಿಗೆ ಏನು ಗೊತ್ತಾಗ್ತಿಲ್ಲ, ಯಾವ ಥರ ತಗೋಬೇಕು, ಏನು, ನಾನು ಆ ಕಡೆ ಹೋಗ್ಲಾ ಈ ಕಡೆ ಹೋಗ್ಲಾ, ತಲೆಯಲ್ಲಿ ಎರಡೆರಡು ಯೋಚನೆ ಬರ್ತಾ ಇದೆ. ಮನಸ್ಸು ತುಂಬಾ ಕೆಟ್ಟಿದೆ. ಓಕೆ, ಗೊಂದಲದಲ್ಲಿದೆ. ಏನು ಡಿಸಿಷನ್ ತಗೋಬೇಕು ಅಂದ್ಕೊಂಡಿದ್ದಾರೆ ಆ ಡಿಸಿಷನ್ನ ಅವ್ರಿಗೆ ತಗೊಳ್ಳೋಕೆ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಓಕೆ, ಆ್ಯಂಡ್ ಅವ್ರಿಗೆ ಎಲ್ಲೋ ಒಂದು ಕಡೆ ಹಿಂದೆ ಏನು ನಡೆದಿತ್ತು ಅಥವಾ ನಿಮ್ಮ ಜೊತೆ ನಡೆದಿರುವಂಥ ಮೂಮೆಂಟ್ಸ್ ಇರ್ಬೋದು, ಅಥವಾ ಅವರಲ್ಲೇ ಯಾರಾದರೂ ಬ್ಯಾಕಿಂದ ಪ್ರೀವಿಯಸ್ ಪಾಸ್ಟಿಂದ ಯಾರಾದರೂ ಮೀಟ್ ಆಗಿರುವಂಥ ಚಾನ್ಸಸ್ ಇದೆ. ಅವರನ್ನು ಯಾರೋ ಬಂದು ಮೀಟ್ ಮಾಡಿರುವಂಥ ಚಾನ್ಸಸ್ ಇದೆ. ಇದು ಬಂದು ಕಪ್ ಎನರ್ಜಿ ಇದೆ. Cups in the sense past love ಇರಬಹುದು. ಓಕೆ, ಸ್ಕೂಲ್ದು, ಕಾಲೇಜ್ ಡೇಸ್ದು ಯಾವುದಾದ್ರೂ ಆಗಿರ್ಬೋದು. ಸೊ ಏನು ಈ ಗೆಟ್ ಟುಗೆದರ್ ನಡೆದಿದೆ ಅಲ್ಲಿ ಯಾರಾದರೂ ಮೀಟ್ ಮಾಡಿರ್ಬೋದು ಅವರು. ಅವರು ಅವ್ರ ಬಗ್ಗೆ ಮಾತು ಮನಸ್ಸಲ್ಲಿ ಏನೋ ಒಂದು ಒಳ್ಳೆಯ ಭಾವನೆಗಳು ಬಂದಿರುವಂಥದ್ದು, ಅವ್ರ ಜೊತೆ ಕಳೆದಿರುವಂಥ ದಿನಗಳನ್ನೆಲ್ಲ ಮತ್ತೆ ವಾಪಸ್ ರೀಕಾಲ್ ಮಾಡ್ಕೊಂಡಿರುವಂತಹದನ್ನ ತೋರಿಸ್ತಾ ಇದೆ. Thank you thank you thank you thank you thank you thank you thank you. ಹ್ಞೂ the hermit. Hermit ಅಂತ ಅಂದರೆ ಅವರು ಒಬ್ಬರೇ ಇದ್ದಾರೆ, ಅಲೋನ್ ಆಗಿ ಯೋಚನೆ ಮಾಡಬೇಕು ಇದ್ರ ಬಗ್ಗೆ ಅಂತ ಯೋಚನೆ ಮಾಡ್ಕೋತಿದ್ದಾರೆ, ಒಬ್ಬರೇ ಯೋಚನೆ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಇಲ್ಲಿ ಒಂದು ಗೆಟ್ ಟುಗೆದರ್ ಇತ್ತು, ಏನೋ ಡಿಸ್ಕಷನ್ ಇತ್ತು, ಮಾತುಕತೆಗಳಾಯಿತು, ಒಂದು ಪಾರ್ಟಿ ಆಯಿತು. ಆ್ಯಂಡ್ ಆಫ್ಟರ್ that ಬಂದು ಎರಡನೇ ಯೋಚನೆ ಏನಿತ್ತು, ಎರಡು ಕಡೆ ಇದೆ, ಏನು ಮಾಡೋಣ, ಹೇಗೆ ಏನು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ರು. ಆಫ್ಟರ್ವರ್ಡ್ಸ್ ಅವರ ಒಂದು ಈ ಗೊಂದಲಕ್ಕೆ ಕಾರಣ ಎಲ್ಲೋ ಒಂದು ಕಡೆ ಅವ್ರ ಫಾಸ್ಟಿಂದ ಬಂದಿರುವಂಥ ಒಂದು ರಿಲೇಷನ್ಶಿಪ್ ಇರ್ಬೋದು, ಅಥವಾ love ಇರ್ಬೋದು, ಅಥವಾ ಇವರೇ ಯಾರಿಗೋ ಪ್ರಪೋಸ್ ಮಾಡಿ ಬಿಟ್ಟಿರ್ಬೋದು, ಅಥವಾ ಇವ್ರಿಗೆ ಯಾರೋ ಪ್ರಪೋಸ್ ಮಾಡಿದ್ದವರು ಇರಬಹುದು. What ever. Okay, ನಿಮಗೆ ಯಾವ ಥರ ಸೂಟ್ ಆಗುತ್ತೋ ಅದನ್ನು ಹಾಗೆ ತೊಗೊಳ್ಳಿ. ಇಲ್ಲಿ ಎಷ್ಟು ಸೂಟ್ ಆಗುತ್ತೋ ಅಷ್ಟನ್ನು ತೊಗೊಳ್ಳಿ. ನಿಮಗೆ ಸೂಟ್ ಆಗದಿರೋದನ್ನು ಪ್ಲೀಸ್ ಬಲವಂತವಾಗಿ ನಿಮಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಆಯಿತಾ?
ನಿಮ್ಗೆ ಎಷ್ಟಾಗುತ್ತೋ ಅಷ್ಟೊಂದು ಮಾತ್ರ ತೊಗೊಳ್ಳಿ. ಸೊ ನಾನು ಏನು ಮಾಡಲಿ ಅಂತ ಹೇಳಿ ಡಿಸೈಡ್ ಮಾಡ್ತಾಯಿದ್ದಾರೆ. ಡಿಸೈಡ್ ಮಾಡೋದಕ್ಕೆ ಅವ್ರಿಗೆ ಅವ್ರದ್ದೇ ಆದ ಟೈಮ್ ಬೇಕಾಗಿದೆ. ಅಲೋನಾಗಿ ಕಳೆಯೋದಕ್ಕೆ ಯೋಚನೆ ಮಾಡ್ತಾಯಿದ್ದಾರೆ. ಅವ್ರಿಗೇನು ಬುದ್ಧಿ ಇಲ್ಲ ಅಂತಲ್ಲ, ಅವ್ರು ತುಂಬ ಮೆಚೂರ್ಡ್ ಪರ್ಸನ್, ತುಂಬ ಏನು ಹೇಳ್ತೀವಿ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ ಅವರು, ತುಂಬ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿ. ತುಂಬ ಯೋಚನೆ ಮಾಡ್ತಾ ಇದ್ದಾರೆ, ಏನು ಮಾಡಬೇಕು, ಏನು ಮಾಡಬಾರ್ದು, ನಾನು ಯಾವ ಥರ ಮಾತಾಡಬೇಕು, ಯಾವ ಥರ ಮಾತಾಡಬಾರ್ದು, ಏನು ಹೇಳಬೇಕು, ಏನು ಹೇಳಬಾರ್ದು. ಓಕೆ, ಅವರಲ್ಲಿ ಅವರೇ ಒಂದು ಡಿಸಿಷನ್ ತೊಗೊಳಕ್ಕೋ ತಗೋಕ್ಕೋಸ್ಕರ ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಏನು ಹೇಳಿದರೆ ಏನಾಗಬಹುದು ಅನ್ನೋ ರೀತಿ ಅವರನ್ನು ಅವರೇ ಯೋಚನೆಯಲ್ಲಿ ದೂಡ್ಕೋತಿದ್ದಾರೆ, ಥಿಂಕ್ ಮಾಡ್ತಾಯಿದ್ದಾರೆ. ಡಿಸೈಡ್ ಮಾಡೋದಕ್ಕೆ ಒಂದು ಟೈಮ್ ತೊಗೊಂಡು ಯೋಚನೆ ಮಾಡ್ತಾಯಿದ್ದಾರೆ. ಆ್ಯಂಡ್ ನೆಕ್ಸ್ಟು ಈ ಏನಾದರೂ ನಿಮ್ಮ ಒಂದು ವಿಷಯಕ್ಕೆ ಬಂದಾಗ ನಿಮ್ಗೇನಾದರೂ ಸಮಾಧಾನ ಮಾಡಬೇಕು ಅಂತಂದರೆ ಯಾವ ಥರ ಇವ್ರಿಗೆ ಹೇಳಬೇಕು, ಈ ವಿಷಯಗಳನ್ನ ಯಾವ ಥರ ಅವ್ರಿಗೆ ಒಪ್ಪಿಸ್ಬೇಕು, ನಾನು ಏನು ಮಾತಾಡೋದ್ರಿಂದ ಅವರು ಒಪ್ಕೋತಾರೆ ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಅಂದರೆ ಹೇಗೆ ಟೈಮ್ ಮಾಡಬೇಕು ಅಂದರೆ, ಈಗ ನೀವು ತುಂಬ ಕೋಪದಲ್ಲಿದ್ದೀರಾ ಅಥವಾ ಏನು ಕಮ್ಯುನಿಕೇಷನ್ ಇಲ್ಲ, ಕೋಪ ಇದೆ, ಏನೋ ಒಂದು ನಿಮ್ಮದೇ ಆದ ಎಕ್ಸ್ಪೆಕ್ಟೇಷನ್ಸ್ ಏನಿತ್ತು ಅದು ರೀಚ್ ಆಗಲಿಲ್ಲ ಅಂತ ನಿಮ್ಗೆ ಏನಾದರೂ ಸಿಟ್ಟಿದ್ರೆ ನಿಮಗೆ ಯಾವ ಥರ ಒಪ್ಪಿಸ್ಬೇಕು, ನಿಮ್ಮನ್ನು ಹೇಗೆ ಕಂಟ್ರೋಲ್ ಮಾಡಬೇಕು, ಅವ್ರ ಮಾತಲ್ಲಿ ನಿಮ್ಮನ್ನು ಹೇಗೆ ಮಣಿಸ್ಬೇಕು, ಏನು ಹೇಳಿದರೆ ನೀವು ಅವ್ರ ಮಾತಿಗೆ ಹ್ಞೂ ಅಂತ ಒಪ್ಕೊಂಡ್ಬಿಡ್ತೀರಾ, ಖುಷಿ ಖುಷಿಯಾಗಿ ಹ್ಞೂ ಅಂತ ಹೇಳ್ತೀರಾ ಅಂತ ಯೋಚನೆ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಅವ್ರು ಅನ್ಕೋತಿದ್ದಾರೆ ನನಗೆ ಆ ಕೆಪಾಸಿಟಿ ಇದೆ, ನಾನು ಏನು ಬೇಕಾದ್ರೂ ಬೇಕಾದರೆ ಸಿಂಹ ಥರ ಇದ್ರೂ ಸಹಿತ ನಾನು ಅದನ್ನು ಒಪ್ಪಿಸಬಲ್ಲೆ, ನಾನೇನೋ ಹೇಳಿ ಅವ್ರಿಗೆ ನಾನು ಸರಿ ಮಾಡ್ತೀನಿ ಅಂತ ಹೇಳೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ ತುಂಬಾ ಇದೆ. ಓಕೆ, ಅಂದರೆ ತುಂಬ ನರ್ಚರಿಂಗ್ ಆಗಿ, ತುಂಬ ಕೇರಿಂಗಿಂದ, ಏನು ಹೇಳ್ತೀವಿ, ತುಂಬ ಪ್ರೀತಿಯಿಂದ ಒಪ್ಪಿಸೋಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಅಂದ್ಕೊಂಡಿದ್ದು ಒಂದು ಏನು ಸೈಕಲ್ ಏನಿತ್ತು ಅವ್ರ ಲೈಫಲ್ಲಿ, ಒಂದು ಸೈಕಲ್ ಕಂಪ್ಲೀಟ್ ಎಂಡ್ ಆಗಿದೆ ಆ್ಯಂಡ್ ಹೊಸದಾಗಿ ಏನೋ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನೀವು ಬ್ರೇಕಪ್ ಸಿಚುವೇಶನ್ಗೆ ಏನಾದರೂ ಈ ರೀಡಿಂಗನ್ನು ನೋಡ್ತಾ ಇದ್ದರೆ ನಮ್ಮ ಸಂಬಂಧ ಇದೆಯಾ, ಏನು ಕಂಟಿನ್ಯೂ ಆಗುತ್ತಾ ಅಂದರೆ, ಎಲ್ಲೋ ಕೆಲವೊಬ್ರಿಗೆ, ಈ ಕಂಪ್ಲೀಟ್ಲಿ ಎಲ್ಲರಿಗೂ ಅಲ್ಲ, ಕೆಲವೊಬ್ಬರಿಗೆ ಈ ಒಂದು ರಿಲೇಶನ್ಶಿಪ್ ಡೆತ್ ಆಗಿದೆ. ಓಕೆ, ಈ ರಿಲೇಶನ್ಶಿಪ್ ಮುಗಿದಿದೆ.
ಬ್ರೇಕಪ್ ಆಗಿದೆ. ಹ್ಞೂ ಬ್ರೇಕಪ್ ಆದಮೇಲೆ ಅಂದರೆ ಅವರು ಡಿಸೈಡ್ ಆಗಿಬಿಟ್ಟಿದ್ದಾರೆ. ಓಕೆ, ನೋಡಿ ಒಂದಕ್ಕೊಂದು ಎಷ್ಟು ಕನೆಕ್ಟಿವಿಟಿ ಇದೆ ಕಾರ್ಡ್. ಇದು ಎಲ್ಲರಿಗೂ ಸೂಟ್ ಆಗಲ್ಲ. ಓಕೆ, ಯಾರಿಗೆ ಸೂಟ್ ಆಗುತ್ತೋ ಅದನ್ನು ಮಾತ್ರ ತಗೊಳ್ಳಿ. ಎಲ್ರಿಗೂ ಇದು ನನಗೆ ಹಾಗಿರ್ಬೇಕಿತ್ತು ಹೀಗಿರಬೇಕು ಅಂತ ಪ್ಲೀಸ್ ಆ ಥರ ಯೋಚನೆ ಮಾಡಬೇಡಿ. ಇಲ್ಲಿ ಯಾರ ಎನರ್ಜಿ ಪಿಕ್ ಆಗಿರುತ್ತೋ ಅವರಿಗೋಸ್ಕರ ಇದು ಬಂದಿರುವಂಥದ್ದು. ಇಲ್ಲಿ ಒಂದು ಡಿಸಿಷನ್ ತೊಗೊಳ್ಳೋದಿದೆ, ಇಲ್ಲೊಂದು ಪಾರ್ಟಿ ಆಗಿದೆ, I mean engagement ಇರ್ಬೋದು, ಮದುವೆ ಡಿಸ್ಕಷನ್ ಇರ್ಬೋದು, ಏನೇ ಆಗಿರ್ಬೋದು. ಓಕೆ, ಯಾವ ಥರ ಏನು ಮಾಡಲಿ ಅಂತ ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ದಾರೆ, ಏನು ಮಾಡಬೇಕು ಏನು ಅಂತ. ಆ ಒಂದು ಕನೆಕ್ಷನ್ ಎಲ್ಲೋ ಒಂದು ಕಡೆ ಒಂದು ಪ್ರಪೋಸಲ್ ಆಗಿರ್ಬೋದು ಅವ್ರ ಲೈಫಲ್ಲಿ. ಏನು ಹೇಳೋದ್ರಿಂದ ನಾನು ಈ ಒಂದು ರಿಲೇಷನ್ಶಿಪ್ಪಿಂದ ಹೊರಗಡೆ ಬರ್ಬೋದು ಅಥವಾ ನಿಮ್ಗೆ ಹೇಗೆ ಒಪ್ಪಿಸ್ಬೋದು ಅಂತ ಅವರಷ್ಟಕ್ಕೆ ಅವರೇ ಡಿಸಿಷನ್ ತೊಗೊಳಕ್ಕೋಸ್ಕರ ಯೋಚನೆ ಮಾಡಿದ್ದಾರೆ. ತುಂಬ ಟೈಮ್ ತೊಗೊಂಡಿದ್ದಾರೆ. ಇದು ಬೇಗ ಸಡನ್ನಾಗಿ ಆಗಿರುವಂಥದ್ದಲ್ಲ, ತುಂಬ ಟೈಮ್ ತೊಗೋತಾರೆ, ಯೋಚನೆ ಮಾಡ್ತಾರೆ. ಆ್ಯಂಡ್ then ನನಗೆ ಆ ಶಕ್ತಿ ಇದೆ, ನಾನು ಒಪ್ಪಿಸ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ಅವರಲ್ಲಿದೆ. ಈ ರಿಲೇಷನ್ಶಿಪ್ ಎಲ್ಲೋ ಒಂದು ಕಡೆ ಮುಗ್ದೋಗ್ತಾ ಇದೆ, ಡೆತ್ ಆಗಿದೆ. ಆ್ಯಂಡ್ then the ಹೆರೋಪ್ಯಾಂಟ್ ಅಂತ ಬಂದಿದೆ. ಹೆರೋಪ್ಯಾಂಟಲ್ಲಿ ಏನಂತ ಅಂದರೆ ಏನು ಕುಲಗುರುಗಳು ಅಂತ ಏನು ಹೇಳ್ತೀವಿ ನಾವು, ದೇವರಿಗೆ ಒಬ್ಬರು ಗುರುಗಳು ಅಂತ ಇರ್ತಾರಲ್ಲ, ಆ ಥರ ಅವರ ಒಂದು ಸುಪರ್ದಿನಲ್ಲಿ ಅವ್ರ ಹತ್ರ ಹೋಗಿ ಕೇಳ್ತಾ ಇದ್ದಾರೆ. ಓಕೆ, ಯಾವುದು ಸರಿ ಯಾವುದು ತಪ್ಪು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳಿ ಡಿಸಿಷನ್ ತೊಗೊಳಕ್ಕೋಸ್ಕರ ಹೋಗಿ ಕೇಳ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೋ ಅದನ್ನು ನಾನು ಕೇಳ್ತೀನಿ ಅನ್ನೋ ರೀತಿಗೆ ಬಂದಿದ್ದಾರೆ. ಅವರ ಒಂದು ದೈವದ ಹತ್ರ ಹೋಗಿ ಕೇಳ್ತಾ ಇರುವಂಥದ್ದು, ಗುರುಗಳ ಹತ್ರ ಹೋಗಿ ಕೇಳ್ತಾ ಇರುವಂಥದ್ದು. ಏನಾದರೂ ಡಿಸಿಷನ್ ತೊಗೊಳಕ್ಕೆ ಮೊದಲೇ ಯಾವ ಥರ ಹೋಗಿ ನಾನು ಹೇಗೆ, ಅಥವಾ ಆ ಒಂದು ಗುರುಗಳು ಅವ್ರಿಗೆ ಹೇಳ್ತಾ ಇರುವಂಥದ್ದು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಶಿಟ್, ಯಾ ಎಸ್ ಫ್ರೆಂಡ್ಸ್, ಇಲ್ಲಿ ಒಂದು money matter. Okay, bottom of the deck energy ಬಂದು ಫೈನಾನ್ಸ್ ವಿಷಯಕ್ಕೆ ಎಲ್ಲ ಒಂದು ಕಡೆ ಇದಾಗಿರುವಂಥದ್ದು ಕೇಳಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಸೋಲ್ಮೇಟ್ ಎನರ್ಜಿ ಅಂತಲೂ ಹೇಳ್ಬೋದು ಒಂದು ಕಡೆ, ಇನ್ನೊಂದು ಕಡೆ ಏನಂತ ಹೇಳ್ಬೋದು, ಇದು ಒಂದು ಅಡಿಕ್ಷನ್ ಅಂತಲೂ ಹೇಳ್ಬೋದು. ಓಕೆ, ಆ ಥರದ್ದು ಒಂದು ಎನರ್ಜಿ ಇದೆ. ನೀವು ಅನ್ಕೊಳ್ತಿದ್ದೀರ ಎಲ್ಲೋ ಒಂದು ಕಡೆ ಅವ್ರ ಥಾಟಲ್ಲಿ ಬಂದು ಹೋಗಿರ್ಬೋದು, ಇವ್ರು ನನ್ನ ಸೋಲ್ಮೇಟ್ ಅಥವಾ ಇವ್ರು ನನ್ನ ಲವ್ವರ್ ಅಂತ ಹೇಳಿ. ಆಯಿತಾ, ಕಮಿಟ್ಮೆಂಟ್ ಇತ್ತು.
But see, ಈಗ ಅವ್ರಿಗೇನು ಬಂದಿದೆ ಅಲ್ಲ ಈ ರಿಲೇಷನ್, ಓಕೆ, ಈ ರಿಲೇಷನ್, ಈ ಪ್ರಪೋಸಲ್ ಏನು ಬಂದಿದೆಯಲ್ಲ ಅದು ಎಲ್ಲೋ ಒಂದು ಕಡೆ ಅವರು ನನ್ನ ಟ್ರೂ love ಅಂತ ಅನ್ಕೋತಿದ್ದಾರೆ, ಸೋಲ್ಮೇಟ್ ಎನರ್ಜಿ ಅಂತ ಅನ್ಕೋತಿದ್ದಾರೆ. ಇದನ್ನು ಇದನ್ನು ಈ ಪ್ರಪೋಸಲ್ ಏನು ಬಂದಿದೆಯಲ್ಲ ಇದನ್ನು ಅವರು ಟ್ರೂ love, ನನ್ನ ಸೋಲ್ಮೇಟ್ ಎನರ್ಜಿ ಅಂತ ಹೇಳಿ ಅನ್ಕೋತಿದ್ದಾರೆ. ಸೊ ಇಲ್ಲಿ ಕಂಪ್ಲೀಟ್ ಈ ಬ್ರೇಕಪ್ ಆಗಿದೆ, ಇದು ಈ ರಿಲೇಷನ್ಶಿಪ್ ಕಂಪ್ಲೀಟಾಗಿ ಮುಗ್ದಿದೆ. Because of what ಅಂತ ಕೇಳಿದರೆ ಎಲ್ಲೋ ಸಮ್ಹೌ ನಿಮ್ಮ ಒಂದು ಫೀಲಿಂಗ್ಸನ್ನು ನೀವು ಎಕ್ಸ್ಪ್ರೆಸ್ ಮಾಡದೇ ಇರ್ಬೋದು, ಅಥವಾ ಪೊಸೆಸಿವ್ ಆಗಿ ತುಂಬ ಬಿಹೇವ್ ಮಾಡಿರೋ ಅಂಥದ್ದಿರ್ಬೋದು. ತುಂಬ ಪೊಸೆಸಿವ್ ಆಗಿ ನಾನು ಯಾರ ಹತ್ರನೂ ಮಾತಾಡಬಾರ್ದು, ನಾನು ಅಷ್ಟೇ ಮಾತಾಡಬೇಕು, ನನಗಷ್ಟೇ ಮೆಸೇಜ್ ಮಾಡಬೇಕು, ಅಥವಾ ನನ್ನ ಹತ್ರ ಯಾವಾಗಲೂ ಮಾತಾಡ್ತಾ ಇರಬೇಕು, ಯಾರ ಹತ್ರ ಮಾತಾಡ್ತಿದ್ದೆ, ಏನು ಮಾಡ್ತಿದ್ದೆ, ಈ ಒಂದು ಈ ನೇಚರ್ ಏನೋ ಅನುಮಾನ ಪಡೋವಂಥದ್ದಿದೆ, ಆ ಥರ ಏನಾದರೂ ನೀವು ಬಿಹೇವ್ ಮಾಡಿರೋದಿರ್ಬೋದು. ಆ್ಯಂಡ್ ತುಂಬ ಪೊಸೆಸಿವ್ ಆಗಿ ಬಿಹೇವ್ ಮಾಡಿರೋದ್ರಿಂದ ಇರ್ಬೋದು. ಓಕೆ, ಹಾಗಾಗಿ ಈ ಒಂದು ಟವರ್ ಮೂಮೆಂಟ್ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಬಂದಿದೆ. ಏಕೆಂದರೆ ಈ ಟವರ್ ಮೂಮೆಂಟ್ ಬರೋದಕ್ಕೆ ಒಂದು ರೀಸನ್ ಏನಂತ ಅಂದರೆ ಬೇಸ್ಮೆಂಟ್ ಸರಿಯಾಗಿಲ್ಲ. ಒಂದು ರಿಲೇಷನ್ಶಿಪ್ ಆಗಿರ್ಬೋದು ಅಥವಾ ಒಂದು ಮನೆ ಆಗಿರ್ಬೋದು, ನಾವೇನಾದರೂ ಸ್ಟ್ರಾಂಗಾಗಿ ಕೆಳಗಡೆ ಅಡಿಪಾಯ ಹಾಕಿಲ್ಲ ಅಂತ ಅಂದರೆ ಮನೆ ಆದರೆ ಬಿದ್ದೋಗುತ್ತೆ. ಅದೇ ರಿಲೇಷನ್ಶಿಪ್ ಆದರೆ ಒಂದು ಎಮೋಷನಲ್ ಬಾಂಡಿಂಗ್ಸ್ ಅನ್ನೋದೇನಿದೆ, ಹೇಳ್ಕೊಳ್ಳೋ ಅಂಥದ್ದು, ಫೀಲಿಂಗ್ಸ್ ಒಬ್ರಿಗೊಬ್ರು ಶೇರ್ ಮಾಡುವಂಥದ್ದು, ರೆಸ್ಪೆಕ್ಟ್ ಮಾಡುವಂಥದ್ದು ರಿಲೇಷನ್ಶಿಪ್ಪಲ್ಲಿ, ಅವರ ಭಾವನೆಗಳಿಗೆ ನೀವು, ನಿಮ್ಮ ಭಾವನೆಗಳಿಗೆ ಅವರು. ಸೊ ಕಂಪ್ಲೀಟ್ಲಿ ಇದು ಇಲ್ಲಿ ಮಿಸ್ ಆಗಿದೆ. ಹಾಗಾಗಿ ಈ ಒಂದು ಬೇಸ್ಮೆಂಟಿಂದ ಈ ರಿಲೇಷನ್ಶಿಪ್ ಏನಾಗಿದೆ, ಆಲ್ ಆಫ್ ಎ ಸಡನ್ ಹೇಗಾಯಿತು ಏನು ನಿಮಗೂ ಗೊತ್ತಾಗಿಲ್ಲ, ಅವ್ರಿಗೂ ಗೊತ್ತಾಗಿಲ್ಲ, ಆಲ್ ಆಫ್ ಎ ಸಡನ್ ಮುಗ್ದೋಗಿದೆ. Then ಅವ್ರು ಯಾವ ಥರ ಯೋಚನೆ ಮಾಡಿದ್ರು ಅಂದರೆ, ಓಕೆ what ever, ಏನೋ ಒಂದಿತ್ತು, ಆಗಬೇಕಿತ್ತು, ಆಗಿದೆ ಅಂತೇಳಿ ಬಿಟ್ಬಿಟ್ಟಿದ್ದಾರೆ ಅವರು. ಜಸ್ಟ್ ಹ್ಯಾಂಗ್ ಮಾಡಿದ್ದಾರೆ. ಆ್ಯಂಡ್ ಸಿ this one ಸೆಲೆಬ್ರೇಷನಲ್ಲಿದ್ದಾರೆ ಅವರು, ಸೆಲೆಬ್ರೇಷನಲ್ಲಿದ್ದಾರೆ. Thank you friends. ಎಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ತಕ್ಕೊಳ್ಳಿ, ರೆಸೊನೇಟ್ ಆಗದೆ ಇರೋದನ್ನು ಪ್ಲೀಸ್ ದಯವಿಟ್ಟು ನನಗೆ ಅಂತ ಅನ್ಕೋಬೇಡಿ, ಬಿಟ್ಬಿಡಿ. Be happy. Okay, ಯಾವುದು ಲೈಫಲ್ಲಿ ಎಂಡಿಂಗ್ ಅಲ್ಲ, ಮತ್ತೆ ಶುರುವಾಗುತ್ತೆ. ಎಂಡಿಂಗ್ ಪಾಯಿಂಟಿಂದ ಮತ್ತೆ ಇನ್ನೊಂದೇನೋ ಹೊಸದಾಗಿ ಶುರುವಾಗೋದಿರುತ್ತೆ. Be positive, think positive and live positive. Radhe Radhe. ಸಿಗೋಣ ಮತ್ತೊಂದು ರೀಡಿಂಗ್ನಲ್ಲಿ. Thank you, love you all. Comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಷ್ಟ ಆದರೆ. ಓಕೆ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you, love you all.